ಯಾವೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನನ್ನ ಮಗಳು ಫೋಟೋಶೂಟ್ಗೋಸ್ಕರ ಕಿರೀಟ ಮಾಡಿದ್ದೆ. ಆಂಟಿನ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ, ಬಟ್ ಫೈವ್ ಮಂತ್ಸ್ ಕಂಪ್ಲೀಟ್ ಆಯಿತು, ಹೋಗಲೇಬೇಕಿತ್ತು. ಆಂಟಿನ ನೋಡಿದ್ರೆ ನಮ್ಮ ಅಜ್ಜಿ ನೋಡ್ದಂಗೆ ಫೀಲ್ ಆಗೋದು. ನಮ್ಮ ಅಜ್ಜಿನ ತುಂಬ ಮಿಸ್ ಮಾಡ್ಕೊತೀವಿ. ಸೊ
ಹಾಯ್, ಹಲೋ, ನಮಸ್ಕಾರ, welcome and welcome back to my YouTube channel H R K lifestyle. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಪ್ಪ ಇವತ್ತು ವ್ಲಾಗ್ ಅಂತ ಹೇಳಿದ್ರೆ, ಯಾಕೋ ನಿನ್ನೆ ನೈಟಿಂದ ಪಾಸ್ತಾ ತಿನ್ನಬೇಕು ಅಂತ ಹೇಳಿ ಕ್ರೇವಿಂಗ್ಸ್ ಆಗ್ತಾ ಇತ್ತು. ಸೊ ಹೊರಗಡೆಯಿಂದ ತರಿಸ್ಕೊಂಡು ತಿನ್ನೋದ್ರ ಬದಲು ಮನೆಯಲ್ಲಿ ನಾನೇ ಟ್ರೈ ಮಾಡೋಣ ಅಂತ ಹೇಳಿ ವೈಟ್ ಸಾಸ್ ಪಾಸ್ತಾ. ಸೊ ಅದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡೋಣ. ಮಟ್ಟಲ್ಲಿ ಪಾಸ್ತಾ ತರಿಸಿದ್ದೆ. ಇದನ್ನ ಸ್ವಲ್ಪ ನೀರು ಮತ್ತು ಸ್ವಲ್ಪ ಆಯಿಲ್, ಸಾಲ್ಟ್ ಹಾಕಿ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಈ ಥರ ಮಾಡಿದ್ರೆ ನೀಟಾಗಿ ಪೀಸ್ ಆಗಬೇಕು, ಆ ಥರ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಕಡೆ ಆನಿಯನ್ನು ಮತ್ತು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಮನೆಯಲ್ಲಿ ಬೆಣ್ಣೆ ಇರಲಿಲ್ಲ, ಬಟರ್, ಹಾಗಾಗಿ ಅದನ್ನು ಕೂಡ ನಾನು ಆರ್ಡರ್ ಮಾಡಿ ತರಿಸಿದ್ದೆ ಬಟರ್. ಆ್ಯಂಡ್ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಹಾಲು. ಇಷ್ಟನ್ನು ಬಳಸ್ಕೊಂಡು ಸೂಪರಾಗಿ ಕ್ರೀಮಿಯಾಗಿ ಒಂದು ವೈಟ್ ಸಾಸ್ ಪಾಸ್ತಾ ಮಾಡೋಣ ಅಂತ.
ಸ್ವಲ್ಪ ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ ಬಟರ್ನ ಹಾಕೋಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳಿ. ನಿಮಗೆ ಅದು ಫ್ಲೇವರ್ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನನಗೆ ಕಮ್ಮಿ ಸಾಕು ಅಂದರೆ ಕಮ್ಮಿ ಸಾಕು. ನಾನಿಲ್ಲಿ ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಬಟರ್ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಬಟರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಬಟರ್ನ ನೀಟಾಗಿ ಮೆಲ್ಟ್ ಮಾಡ್ಕೋಬೇಕಾಗತ್ತೆ. ಅದು ಮೆಲ್ಟ್ ಆದಮೇಲೆ ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೊ ಬಟರ್ ಮೈದಾ ಹಿಟ್ಟು ಎರಡು ಮಿಕ್ಸ್ ಆಗತ್ತವ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಲಂಪ್ಸ್ ಬರಬಾರ್ದು, ಅಂದರೆ ಗಂಟು ಇರಬಾರ್ದು. ಅದಾದಮೇಲೆ ಅದು ನೀಟಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಅರ್ಧ ಕಪ್ ಆಗೋಷ್ಟು ಮಿಲ್ಕನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಕನ್ಸಿಸ್ಟೆನ್ಸಿ ಹೆಂಗೆ ಬರಬೇಕು ಅಂದರೆ ಲೈಕ್ ಕ್ರೀಮ್ ಕ್ರೀಮ್ ಥರ ಬರಬೇಕು. ಅಲ್ಲಿವರೆಗೂ ಕೈ ಆಡಿಸ್ತಾ ಇರಬೇಕು. ನಾವೇನಾದರೂ ಬಿಟ್ಟರೆ ಅದು ತಳ ಹಿಡಿದು ಬಿಡುತ್ತೆ, ಇಲ್ಲ ಅಂತ ಹೇಳಿದ್ರೆ ಗಂಟಾಗುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವಿಲ್ಲಿ ನೋಡ್ಬೋದು ಕನ್ಸಿಸ್ಟೆನ್ಸಿ ಯಾವ ಥರ ಬರ್ತಾ ಇದೆ, ಲೈಕ್ ಕ್ರೀಮಿ ಥರ ಇದೆ. ಅದಾದಮೇಲೆ ನಾವಿಲ್ಲಿ ಒಂದು ಕಡೆ ಕ್ಯಾಪ್ಸಿಕಮ್ ಆನಿಯನ್ನ ಇಟ್ಕೊಂಡಿದ್ವಿ ಅಲ್ಲ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಅದು ಒಂದು ಕುದಿ ಬಂದ ನಂತರ ನಾವೇನು ಪಾಸ್ಟಾನ ನೀರಲ್ಲಿ ಬೇಯಿಸ್ಕೊಂಡು ಇಟ್ಕೊಂಡಿದ್ವಿ ಅದನ್ನು ನೀಟಾಗಿ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದ ಮೇಲೆ ನಮಗೆ ಸೂಪರಾಗಿರೋ ಕ್ರೀಮಿ ಪಾಸ್ಟಾ ರೆಡಿ ಆಗುತ್ತೆ, ರೆಡಿ ಟು ಟೇಸ್ಟ್. ಅದಕ್ಕೂ ಮುಂಚೆ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳಿ ನೋಡ್ಕೊಳ್ಳಿ. ಮನೇಲಿ ಏನಾದರೂ ಅಜ್ವಾನ ಇದ್ದರೆ ಅಜ್ವಾನ ಹಾಕ್ಕೊಳ್ಳಿ ಫ್ಲೇವರ್ಗೋಸ್ಕರ, ಇಲ್ಲ ಅಂತ ಅಂದರೆ ತೊಂದರೆ ಇಲ್ಲ. ನಮ್ಮ ಮನೇಲಿ ಅಜ್ವಾನ ಇತ್ತು, ಹಾಗಾಗಿ ನಾನು ಲೈಟಾಗಿ ಅಜ್ವಾನನ ಸ್ಮ್ಯಾಶ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಕಮ್ಮಿ ಇತ್ತು, ಆ ಸಾಲ್ಟನ್ನು ಕೂಡ ಹಾಕ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿದ್ರೆ ನಮಗೆ ಸೂಪರ್ ಆಗಿರುವಂತಹ ಪಾಸ್ತಾ ರೆಡಿ ಆಗುತ್ತೆ.
ಸ್ವಲ್ಪ ಅಜ್ವಾನ ಹಾಕ್ತಾ ಇದ್ದೀನಿ. ತಿನ್ನೋದಷ್ಟೇ.
ಫೈನಲ್ ಟೇ ಲುಕ್ ಈ ಥರ ಬರುತ್ತೆ. ಸೊ ಇಲ್ಲಿವರೆಗೂ ನಾವು ನೀಟಾಗಿ ಮಾಡ್ಕೊಂಡ್ಮೇಲೆ ಇನ್ನು ಬ್ಯಾಟಿಂಗ್ ಮಾಡಬೇಕು.
ಆಗಿದೆ. ಇದನ್ನ ನೀಟಾಗಿ ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಬ್ಯಾಟಿಂಗ್ ಮಾಡೋ ಸಮಯ. ಆ್ಯಕ್ಚುಲಿ ನನಗೆ ವೈಟ್ ಸಾಸ್ ಪಾಸ್ತಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆಲ್ಮೋಸ್ಟ್ ನಾನು ವೈಟ್ ಸಾಸ್ ಪಾಸ್ತಾ ತಿಂದು ಒಂದು ಟೂ ತ್ರೀ ಇಯರ್ಸ್ ಆಯಿತು ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನಾನು ಕಾಲೇಜ್ ಟೈಮಲ್ಲಿ ಹೋಗ್ಬೇಕಾದ್ರೆ ಒಂದು ನನ್ನ ಫೇವ್ರೆಟ್ ಪ್ಲೇಸ್ ಇತ್ತು, ಅಲ್ಲಿ ಒಂದು ಅಜ್ಜಿ ಮಾಡ್ಕೊಡ್ತಾಯಿದ್ರು, ಸೂಪರಾಗಿ ಮಾಡ್ಕೊಡ್ತಾಯಿದ್ರು. ಬಟ್ ನೋಡೋಣ ನಮ್ಮದು ಟೇಸ್ಟ್ ಹೇಗೆ ಬಂದಿದೆ ಅಂತ. ಸೊ ಪಾಸ್ತಾ ರೆಡಿ ಇದೆ, ಸುಡ್ತಾ ಇದೆ. ಹ್ಞೂ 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 ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಪ್ರೊಫೆಷ್ನಲ್ ಆಗಿ ಶೆಫ್ ಅಲ್ಲದೆ ಇದ್ರು ಸೂಪರಾಗಿ ಮಾಡಿದ್ದೀನಿ. ಅಮ್ಮ ಟೇಸ್ಟ್ ಮಾಡಿಬಿಟ್ಟು ಹೆಂಗೈತೆ ಹೇಳಮ್ಮ.
ಹ್ಞೂ ಏನಮ್ಮ ಅದು?
Pasta, white sauce pasta.
Pasta ಹಂಗಂದ್ರೆ
ಹ್ಞೂ ತಿನ್ನೋದು.
ಪಾಸ್ಟಾ ಅಂದರೆ ಇದು ಬಂದು ಬಿಡ್ತಾ ಪಾಸ್ಟಾ ಅನ್ನೋದುವೇ?
ಅದು ಯಾವಾಗಲೂ ಬಂದೈತೆ, ನಿಮಗೆ ಗೊತ್ತಿಲ್ಲ ಅಷ್ಟೇ.
ನಮ್ಮ ಕಾಲದಲ್ಲೇ ಅಂದರೆ ನಾವೇನು ನೂರು ವರ್ಷ ತರಲ್ಲ, ನಾವು ನಿಮ್ಮಂಗಿದ್ದಾಗೆಲ್ಲ ನಮಗೆ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಇವೆ.
ಹ್ಞೂ
ನಮಗೇನು ಇಷ್ಟ ಆಗಲ್ಲಪ್ಪ ಇದು. ನಿಮಗೆ ಚಂದ ಹಣೆ.
ಎಲ್ಲ ಮುಗೀತು. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಗೌರಿ ಗಣೇಶ ಹಬ್ಬ ಇದೆಯಲ್ವಾ, ಅದಕ್ಕೋಸ್ಕರ ಗಣೇಶನಿಗೆ ಕಿರೀಟ ಪೇಟ ಮಾಡೋಣ ಅಂತ ಹೇಳಿಬಿಟ್ಟು ಸಮ್ ಏನು ಹೇಳ್ತಾರೆ ಕ್ಲಾತ್ ಇತ್ತು, ವೇಸ್ಟ್ ಕ್ಲಾತ್, ಅದರಲ್ಲೇ ಮಾಡೋಣ ಅಂತ ಹೇಳಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಈ ಶೇಪಲ್ಲಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಇದನ್ನು ಎಲ್ಲ ಗಮ್ ಹಾಕಿ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ಲಾಂಗ್ ಟೈಮ್ ಇರಲಿ ಅಂತ ಹೇಳಿಬಿಟ್ಟು ಸ್ಟ್ಯಾಪ್ಲರ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ಟ್ಯಾಪ್ಲರ್ ಹಾಕಿ, ಇದು ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು ಸ್ಟ್ಯಾಪ್ಲರ್ ಇನ್ನೂ ಇಟ್ಕೊಂಡಿದ್ದೀನಿ. ಇನ್ನೂ ಏನೇನೋ ಇದೆ ನೋಡಿ ಇಲ್ಲೆಲ್ಲ. ನಾನು ಯಾವುದನ್ನೇ ಆಗಲಿ ಯಾವ ವಸ್ತುನೂ ಹಾಳು ಮಾಡಿ ಎಸೆಯಲ್ಲ, ಸೇವ್ ಮಾಡಿ ಇಟ್ಟಿರ್ತೀನಿ, ಯಾವಾಗಾದರೂ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ಥರ ಸ್ಟ್ಯಾಪ್ಲರ್ ಹೊಡ್ಕೋಬೇಕು. ಈ ಥರ ಸ್ಟ್ಯಾಪ್ಲರ್ ಹೊಡ್ಕೊಂಡ್ಮೇಲೆ ಇದನ್ನು ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ಈ ಥರ ಕಾಣಿಸುತ್ತೆ. ಆ್ಯಂಡ್ ಇದಕ್ಕೆ ಇನ್ನೊಂದು ಮಾಡಿದ್ದೀನಿ,
ಇವನು ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಮಹಾನ್ ವ್ಯಕ್ತಿ.
ಒಂದೇ ಥರ ಮಾಡಲಿಕ್ಕಾಗಲ್ಲ ಅಲ್ವಾ, ಹಾಗಾಗಿ ರಬ್ಬರ್ ಹಾಕಿ ಇಟ್ಟಿದ್ದೆ. ನಿದ್ದೆ ಬರ್ತೈತಮ್ಮ, ಚಳಿ ಚಳಿ ಅಂತ ನಮ್ಮಮ್ಮ ನಿದ್ದೆ ಮಾಡಿದ್ದೀನಿ. ತುಂಬ ಪರ್ಫೆಕ್ಟ್ ಅಂತ ಹೇಳಲ್ಲ. ಆ್ಯಂಡ್ ಇದಕ್ಕೆ ಈ ಥರ ರಿಬ್ಬನ್ ಬರುತ್ತೆ ಅಲ್ವಾ, ಏನು ಹೇಳ್ತಾರೆ ಇದು
ಹಾಂ
ಟೇಪ್ ಕಟಿಂಗ್ ಡಿವೈಸ್. ಸೊ ಇವೆರಡನ್ನೂ ಈ ಥರ ಮಾಡಿ ಫೈನಲಿ ಈ ಥರ ಎಡ್ಜಲ್ಲಿ ಅಟ್ಯಾಚ್ ಮಾಡಬೇಕು. ಹಿಂದೆ ಸೈಜ್ ಮೇಲೆ ಡಿಪೆಂಡ್ ಆಗಿ ಯಾವ ಥರ ಬೇಕು ಆ ಥರ ಇದು ಮಾಡ್ಕೋಬೋದಲ್ವ. ನಾನು ಎಲ್ಲ ಸ್ಟ್ಯಾಪ್ಲರ್ ಬಳಸ್ತಾ ಇದ್ದೀನಿ.
ತಿನ್ನೋದು ಹೆಂಗಾರಾಗಲಿ ಅಲ್ಲಿಗೆ ತಿರ್ಗಾ ನುಗ್ಗಂದ್ರೆ ಹೇಳೋದು ಏನೋ ಅವರಿದ್ದಾಗಲೇ ಸಮಯ ತಂದ್ಕೊಂಡು ಬರೋದು ಫೋನ್ಗಳು ಕೆಲಸ.
ಆ್ಯಂಡ್ ಇದಕ್ಕೆ ಫೈನಲ್ ಫಿನಿಶ್ ಆಗಿ ನಾವು
ಹ್ಞೂ.
ಆಯ್ತು.
ಸ್ಟೋನ್ಸ್ ಎಲ್ಲ ಹಾಕ್ಬಿಟ್ರೆ ಸೂಪರ್ ಆಗಿರೋ ಕಿರೀಟ ರೆಡಿ ಆಗುತ್ತೆ.
ಸಂಜೆ ಯಾರು ಫೋನ್ ಮಾಡಿದ್ರ?
ಸೊ ಫೈನಲಿ ಕಿರೀಟ.
ಹಾಂ.
ಎಸ್, ಇವತ್ತೇನಪ್ಪ ಅಂತ ಹೇಳಿದ್ರೆ ಮಂಜುಳಾ ಆಂಟಿದು ಲಾಸ್ಟ್ ವರ್ಕಿಂಗ್ ಡೇ ನಮ್ಮ ಮನೆಯಲ್ಲಿ. ಯಾಕೆ ಅಂತ ಹೇಳಿದ್ರೆ ಪಾಪುಗೆ ಫೈವ್ ಮಂತ್ಸ್ ಕಂಪ್ಲೀಟ್ ಆಗಿ ಸಿಕ್ಸ್ ಮಂತ್ಸ್ ರನ್ನಿಂಗು. ಪಾಪು ಚಿಕ್ಕದಿದ್ದರಿಂದ ನಾವು ಒಂದು ತ್ರೀ ಮಂತ್ಸ್ಗೆ ಸ್ನಾನ ಮಾಡಿಸ್ಕೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಅದಾದಮೇಲೆ ಅಮ್ಮ ಬೇಡ, ಒಂದು ಐದು ತಿಂಗಳವರೆಗೂ ಮಾಡಿಸ್ಕೊಳ್ಳೋಣ, ಇನ್ನು ಪಾಪು ಸ್ವಲ್ಪ ಗುಂಗುಂಡಗಾಗಲಿ, ನಮ್ಮ ಕೈಗೆ ಸಿಗೋ ಥರ ಆಗಲಿ, ಸ್ಕಿಡ್ ಆಗ್ತವೆ, ಆಮೇಲೆ ಮಿಸ್ ಆಗಿ ಯಾಕೆ ಬೇಕು ಅಂತ. ಯಾಕೆಂದರೆ ನಮ್ಮಮ್ಮ ನಮಗೆ ಸ್ನಾನ ಮಾಡಿಸಿ almost twenty five twenty six years ಆಯಿತು. ಇನ್ನು ಪಾಪು ಮಾಡಿಸ್ಲಿಕ್ಕೆ ಅಷ್ಟು ಬರಲ್ಲ, ಮತ್ತು ಇನ್ನೊಂದು ಮಂಡಿ ನೋವಿದೆ, ಸಡನ್ನಾಗಿ ಎದ್ದೇಳಕ್ಕೆ ಬರಲ್ಲ, ಆ್ಯಂಡ್ ಪಾಪುನ ನೀಟಾಗಿ ಹೋಲ್ಡ್ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಫೈವ್ ಮಂತ್ಸ್ವರೆಗೂ ಪಾಪುಗೆ ಸ್ನಾನ ಮಾಡಿಸ್ಕೊಳ್ಳೋಣ ಅಂತ ಹೇಳಿದರು. ಹಾಗಾಗಿ ಆಂಟಿ ಬಂದು ರೆಗ್ಯುಲರ್ ಡೈಲಿ ಬಂದು ಪಾಪುಗೆ ಎಣ್ಣೆ ಎಲ್ಲ ತಿಕ್ಕಿ ಸ್ನಾನ ಮಾಡಿಸ್ಕೊಡೋರು. ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ನಾನ ಮಾಡಿಸ್ಕೊಟ್ರು. ನನಗಂತೂ ತುಂಬ ಖುಷಿ ಇದೆ. ನೀಟಾಗಿ ಎಣ್ಣೆ ಎಲ್ಲನೂ ತಿಕ್ಕಿ ಮಾತಾಡಿಸ್ಕೊಂಡು, ಅವಳು ಹಠ ಮಾಡ್ದಂಗೆ ಗಲಾಟೆ ಮಾಡ್ದಂಗೆ ನೋಡಿಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ನಾನ ಮಾಡಿಸ್ಕೊಟ್ರು. ಸ್ಟೈಲಲ್ಲಿ ಹೇಳೋದಾದರೆ ಅವ್ರ ಕೈಯಲ್ಲಿ ತುಂಬ ಚೆನ್ನಾಗಿ ಒರೆದ್ಲು ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವತ್ತು ಆಂಟಿ ಲಾಸ್ಟ್ ಡೇ ಅಲ್ವಾ, ಹಂಗಾಗಿ ಆಂಟಿಗೆ ನಮ್ಮ ಕಡೆಯಿಂದ ಏನಾದರೂ ಪ್ರೆಸೆಂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ಯಾರಿ ತೊಗೊಬಂದಿದ್ದೀನಿ. ಆ ಸ್ಯಾರಿ ಜೊತೆಗೆ ಮಾಮೂಲಿ ಕೊಡ್ತಾರಲ್ವ ಅರಿಶಿನ, ಕುಂಕುಮ, ಬಳೆ ಎಲ್ಲ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆಂಟಿ ಬಂದಾಗ ಸಡನ್ನಾಗಿ ಅದೆಲ್ಲ ರೆಡಿ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಈಗಲೇ ರೆಡಿ ಮಾಡಿ ಇಡ್ತಾ ಇದ್ದೀನಿ.
ಇದೆಲ್ಲ ಮಾಡಬೇಕಾದ್ರೆ ಒಂದು ನೆನಪಾಗುತ್ತೆ, ನಾಳೆಯಿಂದ ಆಂಟಿ ಬರಲ್ಲ. ಡೈಲಿ ರೆಗ್ಯುಲರಾಗಿ ಬರ್ತಾಯಿದ್ರು, ಪಾಪು ಜೊತೆ ನಮ್ಮ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು, ಮಾತಾಡ್ತಾಯಿದ್ರು. ಸೊ ನಾಳೆಯಿಂದ ಇನ್ನು ಬರಲ್ಲ ಅಂತ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆಂಟಿಗೂ ಸೇಮ್ ನಮ್ಮ ಅಜ್ಜಿ ಅಷ್ಟೇ ವಯಸ್ಸಾಗಿತ್ತು. ಅಂದರೆ ನಾನು ಅಕ್ಕ ಅಂತಿದ್ನಲ್ಲ, ಅಮ್ಮ ನಮ್ಮ ಅವರಷ್ಟೇ. ಏನೋ ಒಂಥರ ನಮ್ಮ ಆಂಟಿನಲ್ಲಿ ನಮ್ಮ ಅಜ್ಜಿನ ನೋಡ್ದಂಗೆ ಅನ್ನಿಸ್ತಾ ಇತ್ತು, ನಮ್ಮ ಅಜ್ಜಿನ ಮಾತಾಡಿಸ್ದಂಗೆ ಅನ್ನಿಸ್ತಾ ಇತ್ತು. ಡೈಲಿ ಜೊತೆಗೆ ಕುತ್ಕೊಂಡು ಕಾಫಿ ಕುಡಿತಾ ಇದ್ವಿ, ಇಲ್ಲ ಊಟ ಮಾಡ್ತಾ ಇದ್ವಿ. ಸೊ ನಾಳೆಯಿಂದ ಅಥವಾ ಒಬ್ಬರು ಪರ್ಸನ್ ಇರಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಅಜ್ಜಿನ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಸೊ ಸ್ವಲ್ಪ ದಿನದ ಮಟ್ಟಿಗೆ ಅಜ್ಜಿ ಪ್ರೀತಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ಸೋರು, ನನ್ನ ಮಗಳನ್ನ ತುಂಬ ಚೆನ್ನಾಗಿ ಮುದ್ದು ಮಾಡೋರು. ನಾಳೆಯಿಂದ ಬರಲ್ಲ ಅಂತ ನೆನೆಸ್ಕೊಂಡ್ರೆ ಏನಕ್ಕೋ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಆ್ಯಂಡ್ ಅಳ್ತೀವಿ ಅಂತ ಏನು ಅಂದ್ಕೊಂಡಿರಲಿಲ್ಲ, ನಾರ್ಮಲಾಗಿ ಚೆನ್ನಾಗಿ ಮಾತಾಡಿಸ್ಕೊಂಡಿದ್ವಿ. ಸಡನ್ನಾಗಿ ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಆಂಟಿ ಬರಲ್ಲ ಅಂತ ಅಂದ್ಕೊಂಡ ತಕ್ಷಣ ಕಣ್ಣಲ್ಲಿ ಏನೋ ಒಂಥರ ನೀರು ಬಂದಂಗೆ ಆಗ್ಬಿಡ್ತು. ಆಂಟಿ ನಗಾಡ್ಕೊಂಡು ನಗಾಡ್ಕೊಂಡು, ಏ ನಿಮ್ಮಮ್ಮ ಅಳ್ತೈತೆ ನೋಡು, ನೀನು ಅಳ್ತಾ ಇದೀಯ ನೋಡು, ಅಳ್ಬಾರ್ದು ಸುಮ್ಮನಿರವ, ಚೆನ್ನಾಗಿರು ಅಂತ ಅಂದರು. ಸೊ ಹಿರಿಯರ ಆಶೀರ್ವಾದ ಇರಬೇಕು, ಹಾಗಾಗಿ ಆಂಟಿ ಆಶೀರ್ವಾದ ತೊಗೊಂಡೆ. ಸೊ ಆಂಟಿನೂ ಸ್ವಲ್ಪ ಹತ್ವು, ಅಮ್ಮ ನಾನು ಎಲ್ಲ ಹತ್ವಿ. ನನ್ನ ತಮ್ಮ ಕಿಂಡಲ್ ಮಾಡ್ತಾ ಇದ್ದ, ಅಳ್ತಾ ಇದ್ದೀರಾ ನೀವು ಅಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾನೆ, ಅಳ್ತಾ ಇದ್ದಾವೆ, ನಾಳೆಯಿಂದ ಬರಲ್ಲ ಅವರು, ಬೇಜಾರಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆಂಟಿ ಅಳ್ಬೇಡ ಸುಮ್ಮನಿರವ, ಬರ್ತೀನಿ ಯಾವಾಗಾದರೂ ಫ್ರೀ ಆಗಿದ್ದಾಗ ಬರ್ತೀನಿ ಅಂತ ಹೇಳಿದ್ರು. ಸೊ ನಾನು ನಮ್ಮಪ್ಪ ನನ್ನ ತಮ್ಮ ಎಲ್ಲ ಸೇರಿ ಆಂಟಿನ ಹೊರಗಡೆ ಹೋಗಿ ಒಂಥರ ಬೀಳ್ಕೊಡುಗೆ ಅಂತಾರಲ್ವ, ಆ ಥರ ಬೀಳ್ಕೊಡುಗೆ ಕೊಟ್ವಿ.
ಅದಾದಮೇಲೆ ಫೈನಲಿ ಗಣೇಶನಿಗೆ ಕಿರೀಟ ಮಾಡಿದೆ. ಫೈನಲ್ ಲುಕ್ ಈ ಥರ ಬಂದಿತ್ತು. ಸ್ಟೋನ್ಸ್ ಎಲ್ಲ ಹಾಕಿ ಮಾಡಿದೆ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ತಿಳಿಸಿ. ಸೊ ಮನೆಯಲ್ಲೇ ಇರೋ ಬಟ್ಟೆಗಳನ್ನ ಅಥವಾ ವೇಸ್ಟ್ ಕ್ಲಾತ್ಗಳನ್ನ ಏನಾದರೂ ಯೂಸ್ ಮಾಡಿಕೊಂಡು ಏನಾದರೂ ಮಾಡ್ಬೋದು ಅಂತ ಹೇಳಿ ಕಲ್ತ್ಕೋತಾ ಇದ್ದೀನಿ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. Don't forget to subscribe the channel and click a bell button for more videos. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.